ಜಾಲಹಳ್ಳಿಯಲ್ಲಿ ಕಾಮಗಾರಿ ವಿಳಂಬ, ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಕರವೇ ನಾಯಕರು. ಜಾಲಹಳ್ಳಿ ಗ್ರಾಮದಲ್ಲಿ ನಿರ್ಮಾಣವಾಗಬೇಕಾದ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಕಾಮಗಾರಿ 2 ತಿಂಗಳು ಹಿಂದೆ ಪ್ರಾರಂಭವಾದರೂ ಕೂಡ ಕಾರ್ಯ ಮುಂದುವರಿಯದೆ ಬಾಕಿ ಇದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕರವೇ ನಾಯಕರು ಅಧಿಕಾರಿಗಳಿಗೆ ನೇರ ಎಚ್ಚರಿಕೆ ನೀಡಿದ್ದು, ನಿರ್ಲಕ್ಷ್ಯ ಮುಂದುವರೆದರೆ ಜೋರಾದ ಪ್ರತಿಭಟನೆ ಅನಿವಾರ್ಯ ಎನ್ನುತ್ತಿದ್ದಾರೆ. ಜಾಲಹಳ್ಳಿ ಗ್ರಾಮದಲ್ಲಿ ಹೈಸ್ಕೂಲ್ ಮಟ್ಟದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನಿರ್ಮಾಣ ಕಾರ್ಯ ಪ್ರಾರಂಭವಾಗಿದ್ದು, ಇದೀಗ 2 ತಿಂಗಳು ಕಳೆಯುತ್ತಿದ್ದರೂ ಕಾಮಗಾರಿ ಪೂರ್ಣ ಸ್ಥಗಿತಗೊಂಡಿದೆ. ಇದರಿಂದ ಸ್ಥಳೀಯರಲ್ಲಿ ತೀವ್ರ ಅಸಮಾಧಾನ ಮೂಡಿದೆ. ಈ ಸಂಬಂಧ ಇಂದು ಸ್ಥಳಕ್ಕೆ ಭೇಟಿ ನೀಡಿದ ಕರವೇ ತಾಲೂಕಾ ಅಧ್ಯಕ್ಷ ನಂದಪ್ಪ ಪಿ ಮಡ್ಡಿ ಹಾಗೂ ಮುಖಂಡ ಭೀಮಣ್ಣ ನಾಯಕ್ ಮಾತನಾಡಿ, ಕಾಮಗಾರಿ ವಿಳಂಬಕ್ಕೆ ಗುತ್ತಿಗೆದಾರರ ನಿರ್ಲಕ್ಷ್ಯವೇ ಕಾರಣ ಎಂದು ದೂರಿದರು. ಆಯಾ ಇಲಾಖೆಯ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕಾಮಗಾರಿ ಪುನರಾರಂಭಿಸದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಪ್ರತಿಭಟನೆ ನಡೆಯಲಿದೆ ಎಂಬ ಎಚ್ಚರಿಕೆಯನ್ನು ನೀಡಿದರು. ಗ್ರಾಮಸ್ಥರ ಅನುಸಾರ ಶಾಲೆಯ ನಿರ್ಮಾಣ ವಿಳಂಬವಾಯಿತೆಂದರೆ ಮಕ್ಕಳು ಹಳೆಯ ಕಟ್ಟಡಗಳಲ್ಲಿ ಒತ್ತಡದಿಂದ ಓದಬೇಕಾಗಿದೆ. ಇದರಿಂದ ಮಕ್ಕಳ ಭವಿಷ್ಯವೇ ದುಂದಾಗುವ ಭೀತಿ ಇದೆ. ಅಧಿಕಾರಿಗಳು ಕಾಮಗಾರಿ ಕುರಿತು ಸ್ಪಂದಿಸುವುದಿಲ್ಲದಿದ್ದರೆ ಕರವೇ ನೇತೃತ್ವದಲ್ಲಿ ಶಾಂತಿಯಿಂದ ಪ್ರಾರಂಭವಾಗಿ ಉಗ್ರ ಪ್ರತಿಭಟನೆ ತಿರುಗುವ ಸಾಧ್ಯತೆ ಇದೆ ಎನ್ನುವುದು ಜಾಲಹಳ್ಳಿ ಗ್ರಾಮಸ್ಥರ ಮನೋಭಾವ. ಚಂದ್ರಶೇಖರ್ ಪೊಲೀಸ್ ಪಾಟೀಲ್, ಜಾಲಹಳ್ಳಿ.